ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಿರೋ ದೃಶ್ಯಗಳು ಯಾದಗಿರಿ ತಾಲೂಕಿನ ಯಡ್ಡಳ್ಳಿ ಗ್ರಾಮದಲ್ಲಿ ದೃಶ್ಯಗಳು. ಇಲ್ಲೊಂದು ಬ್ರಿಡ್ಜ್ ನಿರ್ಮಾಣ ಮಾಡಿದ್ದಾರೆ, ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಿ. ಆದರೆ ಇಲ್ಲಿ ರಸ್ತೆ ಮಾತ್ರ ಸರಿಯಾಗಿ ಮಾಡಿಲ್ಲ ನೋಡಿ, ಅರ್ಧಂಬರ್ಧ ರಸ್ತೆ ಮಾಡಿದ್ದಾರೆ. ಇಲ್ಲಿ ನೋಡಿ, ನೇರವಾಗಿ ಏನಾದರೂ ದ್ವಿಚಕ್ರ ವಾಹನ ಸವಾರರು ಏನಾದರೂ ಇಲ್ಲಿ ಈ ಕಡೆ ಬಂದರೆ ಸತ್ತೋಗ್ತಾರೆ ನೋಡಿ ಸುಮ್ಮನೆ. ಸ್ನೇಹಿತರೆ, ಇದು ಎಷ್ಟೊಂದು ಬಿಟ್ಟು ಹೋಗಿದ್ದಾರೆ. ಇಲ್ಲಿ ರಸ್ತೆ ಅರ್ಧನೇ ಇದೆ, ಪೂರ್ತಿ ರಸ್ತೆ ಹಾಕೋದು ಬಿಟ್ಟು ಇದು ನೋಡಿ. ಇಲ್ಲಿ ಬ್ರಿಡ್ಜ್ ಇದೆ, ಈ ರಸ್ತೆ ಇನ್ನು 3 ಫೀಟ್ ರಸ್ತೆ ಆಗಬೇಕು. ಈ 3 ಫೀಟ್ ಹಂಗೆ ಬಿಟ್ಟು ಹೋಗಿದ್ದಾರೆ. ಇಲ್ಲಿ ವಾಹನ ಸವಾರರು ಏನಾದರೂ ಅಪ್ಪಿತಪ್ಪಿ ಬಂದರೆ ಸಾಯೋದಂತೂ ಪಕ್ಕ. ಸಾವು ಕೈಯಲ್ಲಿ ಹಿಡ್ಕೊಂಡು ಬರಬೇಕು ಈ ಬ್ರಿಡ್ಜ್ ಮೇಲೆ ಬರಬೇಕಂದ್ರೆ. ಈ ರೀತಿ ಯಾವ ಅಧಿಕಾರಿಗಳು ಇವ್ರಿಗೆ ಪರ್ಮಿಷನ್ ಕೊಡೋದು ಗೊತ್ತಿಲ್ಲ, ಮತ್ತು ಯಾರು ಇಂಜಿನಿಯರು ಅದಕ್ಕೆ ಇದಕ್ಕೆ, ಮತ್ತು ಯಾರು ಗುತ್ತಿಗೆದಾರ ಇದ್ದಾರೆ, ದೇವರೇ ಬಲ್ಲ. ನೋಡಿ, ಈ ಥರ ಯಾರನ್ನ ಕೆಲಸ ಮಾಡ್ತಾರಾ? ನೋಡಿ, ಇದು ಎಷ್ಟೊಂದು ದೊಡ್ಡ ದೊಡ್ಡ ಬ್ರಿಡ್ಜ್ ಮಾಡಿದ್ದಾರೆ, ಆದರೆ ಇಷ್ಟೊಂದು ದೊಡ್ಡ ಬ್ರಿಡ್ಜ್ ಮಾಡಿ ಸಹ ಯಾವ ಲಾಭ ಇಲ್ಲ ಇಲ್ಲಿ. ನೋಡಿ, ಇದು ಓರುಂಚ ಯಡ್ಡಳ್ಳಿಗೆ ಬರುವಂಥ ಸಂಪರ್ಕ ಕಲ್ಪಿಸುವ ರಸ್ತೆ ಇದು. ಆದರೆ ಏನಾದರೂ ರಾತ್ರಿ ಹೊಸದಾಗಿ ಬರ್ತಾರೆ, ರಸ್ತೆ ಇದೆ ಅಂತೇಳಿ ಯಾರು ಬೇಕಾದರೆ ಬರ್ತಾರೆ. ಆದರೆ ಒಂದು ವೇಳೆ ಕರೆಂಟೇ ಲೈಟು ಹೋದು ಗಾಡಿಯು ಅಂತಂದರೆ ಏನಾಗಬಹುದು ನೋಡಿ. ಈ ರೀತಿ ಇದೆ ರಸ್ತೆಯಲ್ಲಿ ನೋಡಿ. ಈಗ ಇಲ್ಲಿ ಎರಡು ಕಡೆ ಸಹ ಅದೇ ರೀತಿ ಬಿಟ್ಟೋಗಿದ್ದಾರೆ. ಇದು ಆ್ಯಕ್ಚುಲಿ ಅಂದರೆ ಇಲ್ಲಿ ಮಣ್ಣು ಹಾಕ್ಬೇಕು ಇವರು. ಇಲ್ಲಿಂದ ಮುಂದಿನ ತನಕ ಹೋಗ್ಬೇಕು, ಹಿಂಗೆ ರಸ್ತೆ ಇದು. ಸ್ವಲ್ಪ ಲಾಂಗ್ ತೊಗೊಂಡು ಅಲ್ಲಿ ಮತ್ತೆ ಸಣ್ಣ ರಸ್ತೆ ನಿರ್ಮಾಣ ಮಾಡಬೇಕು. ಆದರೆ ಇಲ್ಲಿ ಅರ್ಧಂಬರ್ಧ ಬಿಟ್ಟೋಗಿದ್ದಾರೆ ನೋಡಿ. ಈ ಕಡೆ ಅಷ್ಟು ಹಂಗೆ ಇದೆ. ಇನ್ನೊಂದು ವಿಷಯ ಸ್ನೇಹಿತರೆ, ಈ ಕಡೆ ನೋಡಿ, ಇದೆಲ್ಲ ಗ್ರಾಮಕ್ಕೆ ರಸ್ತೆ ಹೋಗುತ್ತೆ. ಇದೆಲ್ಲ ಈ ಬ್ರಿಡ್ಜ್ ಎಳೆದು ಹಿಂಗೆ ಹೋಗ್ಬೇಕಾಗುತ್ತೆ ಅವರು. ಇಲ್ಲಿಂದ ನೋಡಿ, ಇಲ್ಲಿಂದ ಇವರು ಹೋಗ್ಬೇಕು, ಹೌದಾ? ಇಲ್ಲಿಂದ ಹೋಗ್ಬೇಕಂದ್ರೆ ಹೇಗೆ ಹೋಗ್ಬೇಕು? ಹೋಗ್ಲಿಕ್ಕೆ ಇಲ್ಲಿ ಅನುಕೂಲನೇ ಇಲ್ಲ ನೋಡಿ. ಇಲ್ಲಿ ಟೂ ವೀಲರ್ನೂ ಇಳಿಯೋದಿಲ್ಲ, ಟ್ಯಾಕ್ಟ್ರನ್ನೂ ಇಳಿಯೋದಿಲ್ಲ, ಕಾರ್ನೂ ಇಳಿಯೋದಿಲ್ಲ. ಹೇಗೆ ಇವ್ರು ಹೋಗೋದು? ಮತ್ತೆ ಇವ್ರು ಹೋಗಿ ಒಂದೇ ದಾರಿ ಇದು, ಎಲ್ಲ ಊರು ಸುತ್ತಾಡ್ಕೊಂಡು ಬರಬೇಕು ಇವರು. ಈ ದಾರಿ ಈ ಬಿಟ್ಟರೆ ನೋಡಿ, ಈ ದಾರಿಗೆ ಬರ್ಬೇಕಂದ್ರೆ, ಈ ಕಡೆ ಮನೆಯವರು ಬರ್ಬೇಕಂದ್ರೆ ಇಡೀ ಊರು ಸುತ್ತಾಕೊಂಡು ಬರಬೇಕು, 2 ಕಿಲೋಮೀಟ್ರು. ಇದು ರಸ್ತೆ ಇವರು ನಿರ್ಮಾಣ ಮಾಡಿದ್ದು. ನೋಡಿ ಯಾವ ರೀತಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ ಇವರು. ಸಾರ್ವಜನಿಕರ ತೆರಿಗೆ ಹಣ ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಿ ಸಹ ರಸ್ತೆ ಸರಿಯಾಗಿ ಮಾಡ್ತಾ ಇಲ್ಲ ಅಂತಂದರೆ ಎಂಥ ಅಧಿಕಾರಿಗಳು, ಎಂಥ ಇವರು ನಾಯಕರು.
ಜನಪ್ರತಿನಿಧಿಗಳು ಸ್ವಲ್ಪ ಗಮನ ಹರಿಸ್ಬೇಕು ಈ ಕಡೆ. ಮಾನ್ಯ ಶಾಸಕರು ತಾವು ಇತ್ತ ಕಡೆ ಸ್ವಲ್ಪ ಗಮನ ಕೊಡಬೇಕು. ಈ ಯಾರು ಗುತ್ತಿಗೆದಾರ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟಂಥ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಆದಷ್ಟು ಬೇಗ ಸರಿಪಡಿಸಿ ಇಲ್ಲಿನ ಗ್ರಾಮಗಳಿಗೆ ಹೋಗಿ ಬರುವಂಥ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.